ವರಾದಾದ್ರಿ ಬೆಟ್ಟದ ಮೇಲೆ ಇರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಕೊನೆ ಶ್ರಾವಣ ಶನಿವಾರದಂದು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ವಿವಿಧ ಕಡೆ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ವರಾದಾದ್ರಿ ಬೆಟ್ಟದ ಮೇಲೆ ಇರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ ಪೂಜಾ ಶ್ರೀ ವರದಾಂಜನೇಯ ಸ್ವಾಮಿಯವರಿಗೆ ತಿರುಪತಿ ತಿರುಮಲದಲ್ಲಿ ನಡೆಯುವ ಶೈಲಿಯಲ್ಲಿ ನೂರ ಎಂಟು ಕೆಜಿಗಳ ಪುಳಿಯೋಗರೆ ಸೇವೆ, ತಿರುಪ್ಪಾವಡ ಸೇವೆ ಮಾಡಲಾಗಿತ್ತು. ಇತಿಹಾಸ ಪ್ರಸಿದ್ಧ ಈ ದೇವಸ್ಥಾನದಲ್ಲಿ ಪ್ರತಿವರ್ಷ ಶ್ರಾವಣ ಹಿನ್ನೆಲೆಯಲ್ಲಿ ಶನಿವಾರ, ಸೋಮವಾರ ವಿಶೇಷ ಪೂಜೆ ನೆರವೇರಿಸಲಾಗುತ್ತಿದೆ. ಅದರಂತೆ ಬೆಳಿಗ್ಗೆ ಕಾಕಡಾರತಿ, ವಾಯಸ್ತುತಿ ಪುನಶ್ಚರಣ, ವಿಷ್ಣು ಸಹಸ್ರನಾಮ, ಪಂಚಾಮೃತ ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ನಗರದ ವಿವಿಧ ಭಾಗಗಳಲ್ಲಿ ದೇವಸ್ಥಾನಗಳ ಮುಂಭಾಗ ಅನ್ನದಾನ ಕಾರ್ಯಕ್ರಮಗಳು ಸಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವರಾದ್ರಾದಿ ಬೆಟ್ಟದ ಟ್ರಸ್ಟ್ನ ಅಧ್ಯಕ್ಷರಾದ ಶಂಕರ್ ರೆಡ್ಡಿ ಮಾತನಾಡಿ, ಚಿಂತಾಮಣಿ ನಗರದ ಮಧ್ಯಭಾಗದಲ್ಲಿರುವ ಬೆಟ್ಟದಲ್ಲಿ ಸುಮಾರು ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುತ್ತಾರೆ. ನಮಗೆ ಇಲ್ಲಿನ ಸಚಿವರು ಗಮನಹರಿಸಿ ವರಾದಾದ್ರಿ ಬೆಟ್ಟಕ್ಕೆ ಅಭಿವೃದ್ಧಿಪಡಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಯಲ್ ಮಧು, ನಾಗ, ಶಿವು ಮತ್ತಿತರರು ಉಪಸ್ಥಿತರಿದ್ದರು.
ನಮಃ ಓಂ ಸೀತಾದೇವಪುತ್ರ ಪ್ರದಾಯಕಾಯ ನಮಃ ಓಂ ಅಶೋಕವಟಿಕಾ ಕ್ಷೇತ್ರ ನಮಃ ಓಂ ಸರ್ವಮಾತಾ ವಿಬಂಧನಾಯ ನಮಃ ಓಂ ಸರ್ವಬಂಧವಿಮೋಕ್ತ್ರೆ ನಮಃ ಓಂ ರಕ್ಷಾವಿಧ್ವಂಸಕಾರಕಾಯ ನಮಃ ಓಂ ವರವಿದ್ಯಾ ಪರಿಹಾರಾಯ ನಮಃ ಓಂ ವರಶೌರ್ಯ ವಿನಾಶಕಾಯ ನಮಃ ಓಂ ಪ್ರಸಾದಕಾಯ ನಮಃ ಓಂ ಸರ್ವಗ್ರಹ ವಿನಾಶಕಾಯ ನಮಃ ಓಂ ದೇವತಾನಕಾಯ ನಮಃ ಓಂ ಸರ್ವದುಃಖಹರಾಯ ನಮಃ ಓಂ ಸರ್ವಲೋಕಕಾರಕಾಯ ನಮಃ ಓಂ ಮಹಾದೇವಾಯ ನಮಃ ಓಂ ವಾರದಾರುದ್ರಮೂಲಹಸ್ತಾಯ ನಮಃ ಓಂ ಸರ್ವಮಂತ್ರಸ್ವರೂಪಾಯ ನಮಃ ಓಂ ಸರ್ವಯಂತ್ರಸ್ವರೂಪಿಣೇ ನಮಃ ಓಂ ಸರ್ವಯಂತ್ರಾತ್ಮಕಾಯ ನಮಃ ಓಂ ಕಪೀಶ್ವರಾಯ ನಮಃ ಓಂ ಮಹಾಗಾನಾಯ ನಮಃ ಓಂ ಸರ್ವಲೋಕಹರಾಯ ನಮಃ ಓಂ ಪ್ರಭವೇ ನಮಃ ಓಂ ಪರಸಿದ್ಧಿಕರಾಯ ನಮಃ ಓಂ ಸರ್ವವಿದ್ಯಾ ಸಮರ್ಪದಾಯ.
ಅಮರೀಶವರ್ಧ ಗೋವಿಂದ, ಪ್ರಹ್ಲಾದವರ್ಧ ಗೋವಿಂದ, ಜಯ ಲಕ್ಷ್ಮೀ ರಮಣ ಗೋವಿಂದ.
ಜೈ ಶ್ರೀಮನ್ನಾರಾಯಣ. ಶ್ರೀ ರಾಮಚಂದ್ರ ಸ್ವಾಮಿ ಪರಬ್ರಹ್ಮಣೇ ನಮಃ. ನಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಚಿಂತಾಮಣಿಯಲ್ಲಿ ನೆಲೆಸತಕ್ಕಂತಹ ಶ್ರೀ ಆಂಜನೇಯ ಸ್ವಾಮಿ, ವರದಾದ್ರಿ ಬೆಟ್ಟದಲ್ಲಿ ನೆಲೆಸ ನೆಲೆಸತಕ್ಕಂತಹ ಶ್ರೀ ವರದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳಿಂದ, ಸೇವಾರ್ಥಿಗಳಿಂದ ಸೇರಿ ಈ ನಾಲ್ಕನೇ ಶನಿವಾರ ಪ್ರಯುಕ್ತವಾಗಿ ತಿರುಪ್ಪಾವಡ ಸೇವೆಯನ್ನು ಇವತ್ತು ನಾವೆಲ್ಲರೂ ಕೂಡ ಮಾಡಿಕೊಂಡಿದ್ದೇವೆ. ಈಗ ಹೀಗೆ ತಾನೇ ಸ್ವಾಮಿಯವರಿಗೆ ಮಹಾಮಂಗಳಾರತಿಯಾಗಿ ಎಲ್ಲರೂ ಕೂಡ ತೀರ್ಥ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಅದರಿಂದ ಭಕ್ತ ಮಂಡಳಿ ಎಲ್ಲರೂ ಕೂಡ ನಮ್ಮ ವರದಾದ್ರಿ ಬೆಟ್ಟಕ್ಕೆ ಸ್ವಾಮಿಗೆ ದರ್ಶನಾರ್ಥವಾಗಿ ಬಂದು ಎಲ್ಲರೂ ಕೂಡ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಬೇಕಾಗಿ ಪ್ರಾರ್ಥನೆ ತಮ್ಮಲ್ಲಿ.
ತುಂಬ ಅಭಿವೃದ್ಧಿ ಕಾರ್ಯ ಇದೆ. ಮಾನ್ಯ, ಇವಾಗ ಬೆಟ್ಟಕ್ಕೆ ರೋಡ್ ಬೇಕು, ಮೆಟ್ಲು ಸ್ವಲ್ಪ ಇನ್ನೂ ಕೆಲಸ ಇದೆ. ಇಲ್ಲಿ ಪ್ರತಿ ಹುಣ್ಣಿಮೆ, ಪ್ರತಿದಿನ ಪೂಜೆ, ಪ್ರತಿ ಶನಿವಾರ ಅಭಿಷೇಕ, ಗ್ರ್ಯಾಂಡಾಗಿ ಹನುಮಾನ್ ಜಯಂತಿ, ಕಡಲೆಕಾಯಿ ಜಾತ್ರೆ ನಡೀತದೆ. ಇಲ್ಲಿರುವ ಜನಪ್ರತಿನಿಧಿಗಳು ಗಮನ ಹರಿಸಿ ಬೆಟ್ಟ ಇಂಪ್ರೂವ್ಮೆಂಟ್ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೆ, ಸಂಘ ಕೋರಿಕೆ.